ಹಾಯ್ ಫ್ರೆಂಡ್ಸ್, ನಾವಿವತ್ತು ವೆಜ್ ಮಯೋನೀಸ್ ಮಾಡ್ತಾಯಿದ್ದೀವಿ. ಮಯೋನೀಸ್ ಮಾಡಲಿಕ್ಕೆ ನಾವು ಒಂದು ಗ್ಲಾಸ್ ಹಾಲು ತೊಗೊಂಡಿದ್ದೀವಿ. ಹಾಲು ದಪ್ಪನೇ ಇರಬೇಕು. ದಪ್ಪ ಇರೋ ಹಾಲನ್ನೇ ಕಾಯಿಸಿ ತಣ್ಣಗೆ ಮಾಡಿ ಇಟ್ಕೋಬೇಕು. ಹಾಗೆ ಒಂದು ಗ್ಲಾಸ್ ಆಯಿಲ್ ತೊಗೊಂಡಿದ್ದೀವಿ. ಆಯಿಲ್ ಸ್ಮೆಲ್ ಇಲ್ಲದ ಆಯಿಲ್ ತೊಗೋಬೇಕಂದ್ರೆ ಸನ್ ರಿಚ್ ಸನ್ಫ್ಲವರ್. ಹಾಗೆ ನಂತರ ಒಂದು ಬೆಳ್ಳುಳ್ಳಿ, ಒಂದು ಐದಾರು ಬೆಳ್ಳುಳ್ಳಿ ತೊಗೊಂಡಿದ್ದೀವಿ. ಬೆಳ್ಳುಳ್ಳಿ ಸುಟ್ಬಿಟ್ಟು ಸಿಪ್ಪೆ ತೆಗೆದಿಟ್ಕೊಂಡಿದ್ದೀವಿ. ಒಂದು ಆಲೂಗಡ್ಡೆ ಬೇಯಿಸಿ ಇಟ್ಕೊಂಡಿದ್ದೀವಿ. ಹಾಗೆ ಒಂದು ಅರ್ಧ ಚಮಚ ಸಕ್ಕರೆ, ಒಂದು ಸ್ವಲ್ಪ ಉಪ್ಪು, ಹಾಗೆ ಒಂದು ಅರ್ಧ ಚಮಚ ವಿನೆಗರ್ ತೊಗೊಂಡಿದ್ದೀವಿ. ಫ್ರೆಂಡ್ಸ್, ನಾವಿಲ್ಲಿ ಮೂರು ಫ್ಲೇವರಲ್ಲಿ, ಒಂದು ಗಾರ್ಲಿಕ್ ಫ್ಲೇವರ್, ಇನ್ನೊಂದು ತಂದೂರಿ ಫ್ಲೇವರ್, ಮತ್ತೊಂದು ಹರ್ಬ್. ಹರ್ಬ್ ಅಂದರೆ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಪುದೀನ ಹಾಕಿಬಿಟ್ಟು ಹರ್ಬ್ ಫ್ಲೇವರಲ್ಲಿ ಕೂಡ ಮಾಡ್ತಾಯಿದ್ದೀವಿ. ಅದು ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇದು ಮಯೋನೀಸು ಮಕ್ಕಳಿಗಂತೂ ತುಂಬಾ ಇಷ್ಟ. ಬ್ರೆಡ್ಡು, ಚಪಾತಿ, ದೋಸೆ, ರೊಟ್ಟಿಗೆ, ಪರೋಟ ಎಲ್ಲಕ್ಕೂ ಹಾಕ್ಕೊಂಡು ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ. ಇದು ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಒಂದು ವಾರ ಕೂಡ ಇಟ್ಕೋಬೋದು. ಮಕ್ಕಳು ಚಟ್ನಿ ಎಲ್ಲ ಇಷ್ಟಪಡ್ದಿದ್ದಾಗ ಈ ಮಯೋನೀಸ್ ಕೊಟ್ಟರೆ ಭಾಳ ಚೆನ್ನಾಗಿ ಇಷ್ಟಪಟ್ಟು ತಿಂಡಿ ತಿಂತಾರೆ. ಬನ್ನಿ ಫ್ರೆಂಡ್ಸ್, ಈಗ ಮಯೋನೀಸ್ ರೆಡಿ ಮಾಡುವ. ನಾವು ಮಯೋನೀಸ್ ಮಾಡಬೇಕಾದ್ರೆ ಒಂದು ಬೆಳ್ಳುಳ್ಳಿನ ಸ್ವಲ್ಪ ಸುಟ್ಬಿಟ್ಟು ಅದ್ರ ಸಿಪ್ಪೆ ತೆಗೆದ್ಬಿಟ್ಟು ಹಾಕಬೇಕಾಗುತ್ತೆ. ಚೆಂದ ಫ್ಲೇವರ್ ಬರುತ್ತೆ, ಚೆಂದ ಪರಿಮಳ ಇರುತ್ತೆ. ಹಸಿ ಹಾಕಿದರೆ ಆ ಬೆಳ್ಳುಳ್ಳಿದ ಹಸಿ ವಾಸನೆ ಬಂದ್ಬಿಡುತ್ತೆ. ಮಯೋನೀಸ್ ಮಾಡಲಿಕ್ಕೆ ಮಿಕ್ಸಿ ಜಾರಿಗೆ ಮೊದಲಿಗೆ ಎಣ್ಣೆ ಹಾಕ್ಕೊಳ್ಳೋಣ ಸ್ನೇಹಿತರೆ. ಒಂದು ಕಪ್ಪಲ್ಲಿ ಒಂದು ಅರ್ಧ ಕಪ್ ಹಾಕ್ಕೊಳ್ಳೋಣ. ಹಾಗೆ ಹಾಲು ಕೂಡ ಸ್ವಲ್ಪ ಹಾಕ್ಕೊಳ್ಳೋಣ. ಸುಲಿದಿಟ್ಕೊಂಡಿರುವ ಬೆಳ್ಳುಳ್ಳಿ ಹಾಕ್ಕೊಳ್ಳೋಣ. ಹಾಗೆ ಬೇಯಿಸಿ ಸ್ಮ್ಯಾಶ್ ಮಾಡಿಟ್ಕೊಂಡಿರುವಂಥ ಆಲೂಗಡ್ಡೆ ಕೂಡ ಹಾಕ್ಕೊಳ್ಳೋಣ. ಸ್ವಲ್ಪ ಸಕ್ಕರೆ, ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಈಗ ಗ್ರೈಂಡ್ ಮಾಡೋಣ.
ಮಯೋನೀಸ್ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ನೋಡಿ ಸ್ನೇಹಿತರೆ, ತಿಕ್ಕಾಗಿ ಸಾಫ್ಟಾಗಿ. ಅದಕ್ಕೆ ಸ್ವಲ್ಪ ಇದಕ್ಕೆ ತೆಗೆದುಕೊಂಡಿರುವಂತಹ ವಿನೆಗರ್ ಹಾಕೊಳ್ಳೋಣ. ಹಾಗೆ ಸ್ವಲ್ಪ ಎಣ್ಣೆ ಕೂಡ ಹಾಕ್ಕೊಳ್ಳೋಣ. ಹಾಗೆ ಹಾಲು ಕೂಡ ಹಾಕಿ ಇನ್ನೊಂದು ಸಲ ಬ್ಲೆಂಡ್ ಮಾಡಿಕೊಂಡ್ರೆ ಮಯೋನೀಸ್ ರೆಡಿಯಾಗುತ್ತೆ ಸ್ನೇಹಿತರೆ. ತುಂಬ ಗಟ್ಟಿಯಾಗಿ, ಸಾಫ್ಟಾಗಿ, ಟೇಸ್ಟಿಯಾಗಿ ಮಯೋನೀಸ್ ರೆಡಿಯಾಗಿದೆ ಸ್ನೇಹಿತರೆ. ತುಂಬ ಈಸಿ ಇದು ಮಾಡಲಿಕ್ಕೆ, ಮನೇಲಿ ಈಸಿಯಾಗಿ ಮಾಡ್ಕೋಬೋದು. ಮಕ್ಕಳೆಲ್ಲ ತುಂಬ ಇಷ್ಟಪಡ್ತಾರೆ. ಇದು ಹರ್ಬ್ ಮಯೋನೀಸ್ ಆಗ್ತದೆ. ಹರ್ಬ್ ಮಯೋನೀಸ್ ರೆಡಿಯಾಗಿದೆ ಸ್ನೇಹಿತರೆ. ಇದು ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ನಾವೀಗ ತಂದೂರಿ ಮಯೋನೀಸ್ ಮಿಕ್ಸ್ ಮಾಡುವ. ತಂದೂರಿ ಮಯೋನೀಸ್ ಮಾಡಲಿಕ್ಕೆ ನಾವು ಸ್ವಲ್ಪ ಖಾರದ ಪುಡಿ ಒಂದು ಕಾಲು ಚಮಚ ಹಾಕೊಳ್ಳೋಣ. ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಧನಿಯಾ ಪೌಡರ್, ಸ್ವಲ್ಪ ಜೀರಿಗೆ ಪುಡಿ, ಹಾಗೆ ಸ್ವಲ್ಪ ಗರಂ ಮಸಾಲೆ ಪುಡಿ, ಹಾಗೆ ಸ್ವಲ್ಪ ಕಸೂರಿ ಮೇಥಿ ಹಾಕೊಂಡು ಮಿಕ್ಸ್ ಮಾಡೋಣ. ಹಾಗೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಕೂಡ ಸ್ವಲ್ಪ ಹಾಕೋಣ. ತಂದೂರಿ ಮಯೋನೀಸ್ ರೆಡಿ ಆಯಿತು ಫ್ರೆಂಡ್ಸ್. ಇದು ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಗಾರ್ಲಿಕ್ ಮತ್ತು ಆಲೂಗೆಡ್ಡೆ ಹಾಲು ಮತ್ತು ಎಣ್ಣೆ ಹಾಕಿ ಮಾಡಿರುವಂಥ ಮಯೋನೀಸ್ ಇದು. ಇದು ಕೂಡ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ರುಚಿಯಾದ ಮಯೋನೀಸ್ ರೆಡಿಯಾಗಿದೆ ಸ್ನೇಹಿತರೆ. ಇಲ್ಲಿ ಮೂರು ಫ್ಲೇವರಲ್ಲಿ ಮಾಡಿದ್ದೇವೆ. ಒಂದು ಹರ್ಬ್ ಅಂದರೆ ಈ ಧನಿಯಾ ಮತ್ತು ಪುದೀನ ಹಾಕಿ ಮಾಡಿದ್ದೇವೆ. ಇನ್ನೊಂದು ತಂದೂರಿ ಎಲ್ಲ ತಂದೂರಿ ಮಸಾಲೆ ಹಾಕಿ ಮಾಡಿದ್ದು. ಇನ್ನೊಂದು ಪ್ಲೈನ್ ಆಲೂಗಡ್ಡೆ ಮತ್ತು ಬೆಳ್ಳುಳ್ಳಿ ಅಷ್ಟೇ, ಹಾಲು ಹಾಕಿ ಎಣ್ಣೆ ಹಾಕಿದ್ದೇವೆ.
ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ ಇದು. ಒಮ್ಮೆ ಮಾಡಿ ಟೇಸ್ಟ್ ಮಾಡಿ. Thanks for watching.